ರಾಜ್ಯದ ಅತಿದೊಡ್ಡ ನಕಲಿ ಛಾಪಾ ಕಾಗದ ಹಗರಣ Asianet Suvarna News ಬಳಿ ಸಿಬಿಐಗೆ ವರ್ಗಾವಣೆ ಆಗಿದ್ದ ಕೇಸ್ನ ವಿವರ ನಾವು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ನಕಲಿ ವಿಲ್ ದಾಖಲೆ ಸೃಷ್ಟಿಸಿದ್ದ ಕೇಸ್ನಲ್ಲಿ ಒಂದು ಬಿಗ್ ಅಪ್ಡೇಟ್ ತಗೊಂಡು ಬಂದಿದ್ದೀವಿ. ಪ್ರಕರಣದಲ್ಲಿ ಮಾಜಿ ಸಂಸದ ಆದಿಕೇಶವುಲು ಮಕ್ಕಳ ಅರೆಸ್ಟ್, ಸಿಬಿಐ ಅಧಿಕಾರಿಗಳಿಂದ ರಿಮಾಂಡ್ ಅರ್ಜಿ ಸಲ್ಲಿಕೆಯಾಗಿದೆ ನ್ಯಾಯಾಲಯಕ್ಕೆ. ರಿಮಾಂಡ್ ಅರ್ಜಿ ವಿವರ Asianet Suvarna News ಗೆ ಲಭ್ಯ ಆಗಿದೆ. ವಂಚಕರ ಜೊತೆ ಕೈ ಜೋಡಿಸಿದ್ದ ಡಿವೈಎಸ್ಪಿ ಮೋಹನ್ ಕಳ್ಳಾಟ ಏನು ಅನ್ನೋದನ್ನ ತಿಳಿಸ್ತಾ ಹೋಗ್ತೀವಿ. ನಕಲಿ ದಾಖಲೆಯನ್ನೇ ಅಸಲಿ ಅಂತ ಸಾಧಿಸೋದಕ್ಕೆ ಒಂದು ಶತ ಪ್ರಯತ್ನ ಮಾಡಿದ್ರು. ಮೋಹನ್ ಷಡ್ಯಂತ್ರದ ಮಾಹಿತಿ ರಿಮಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಆಗಿದೆ. ಆದಿಕೇಶವುಲು ಮಕ್ಕಳು ಡಿವೈಎಸ್ಪಿ ನಡೆಸಿದ್ದ ಅಕ್ರಮದ ಡೀಟೇಲ್ಸ್ ಇದೆ. ಸಾವಿರಾರು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಕಬಳಿಕೆಗೆ ನಕಲಿ ದಾಖಲೆ ಸೃಷ್ಟಿಸ್ತಾರೆ. ಕೆ ರಘುನಾಥ್ ಸಾವಿನ ಬಳಿಕ ಅವರೇ ಬರೆದುಕೊಟ್ಟ ರೀತಿ ಒಂದು ನಕಲಿ ವಿಲ್ ಸೃಷ್ಟಿಯಾಗತ್ತೆ. ಎರಡ್ ಸಾವಿರದ ಹದಿನಾರರಲ್ಲಿ ತನ್ನ ಪತ್ನಿ ಹೆಸರಿಗೆ ವಿಲ್ ಬರೆದಿರ್ತಾರೆ ರಘುನಾಥ್. ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಲ್ ಬರೆದುಕೊಟ್ಟ ರೀತಿ ವಿಲ್ ಸೃಷ್ಟಿಸಿದ ಆರೋಪ ಇದೆ. ನಕಲಿ ವಿಲ್ ಅಸಲಿ ವಿಲ್ಲನ್ನ ಮುಚ್ಚಿಟ್ಟು ನಕಲಿ ದಾಖಲೆ ಸೃಷ್ಟಿಸ್ತಾರೆ. ಆ ನಕಲಿ ದಾಖಲೆಯನ್ನೇ ಅಸಲಿ ಅಂತ ಸಾಬೀತಿಗೆ ಪ್ರಯತ್ನ ಪಡ್ತಾರೆ. ಇನ್ನು ಎಚ್ ಎಲ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಆರೋಪಿಗಳ ಪರ ಕೆಲಸ ಮಾಡಿರ್ತಾರೆ. ನಕಲಿ ದಾಖಲೆನೇ ಅಸಲಿ ಅಂತ ಸಾಬೀತಿಗೆ ಮೋಹನ್ ಕೈ ಜೋಡಿಸಿರ್ತಾರೆ. ನಕಲಿ ದಾಖಲೆಯ ಸಹಿ ಎಫ್ಎಸ್ಎಲ್ಗೆ ಮೋಹನ್ ರವಾನೆ ಮಾಡ್ತಾರೆ. ಅಸಲಿ ನಕಲಿಗಳ ಆಟ ಬಯಲಾಗಿದೆ. ಅಸಲಿ ವಿಲ್ ಬದಲಿಗೆ ನಕಲಿ ವಿಲ್ಲನ್ನೇ ಅಸಲಿ ವಿಲ್ ಅಂತ ಸಾಬೀತು ಮಾಡೋದಕ್ಕೆ ಹೊರಡ್ತಾರೆ ಇವರು. ಇನ್ನು ಹಾಗಾದ್ರೆ ಈ ಮೋಹನ್ ಅಸಲಿ ನಕಲಿ ಆಟ ಏನು? ನಕಲಿ ದಾಖಲೆಯಲ್ಲಿದ್ದ ನಕಲಿ ಸಹಿ ಎಫ್ಎಸ್ಎಲ್ಗೆ ರವಾನಿಯಾಗುತ್ತೆ. ಎರಡೂ ಸಹ ಒಂದೇ ಅಂತ ರಿಪೋರ್ಟ್ ಬಂದಿರತ್ತೆ. ಸಹಿನ ಮ್ಯಾಚ್ ಮಾಡಿಸಿ ವಂಚಕರಿಗೆ ಡಿವೈಎಸ್ಪಿ ಸಹಾಯ ಮಾಡಿರ್ತಾರೆ.
ಈ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಹುದ್ದೆಯಿಂದ ಡಿವೈಎಸ್ಪಿ ಹುದ್ದೆಗೆ ಬಡ್ತಿಯಾಗಿರ್ತಾರೆ. ಮೋಹನ್ ಸದ್ಯ ರಾಜ್ಯ ಮಾನವ ಹಕ್ಕು ಆಯೋಗದಲ್ಲಿ ಡಿವೈಎಸ್ಪಿ. ಆರೋಪಿಗಳ ಜೊತೆ ಸೇರ್ಕೊಂಡು ಸಾಕ್ಷಿಗಳನ್ನೇ ತಿರುಚಿದ ಆರೋಪ. ರಿಮಾಂಡ್ ಅರ್ಜಿಯಲ್ಲಿ ಮೋಹನ್ ಕೃತ್ಯ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ನಕಲಿ ವಿಲ್ಲನ್ನ ಅಸಲಿ ಅಂತ ಸೃಷ್ಟಿಸಿದ ಆರೋಪ, ಅದು ಹೇಗೆ? ಸಹಿಯನ್ನೇ ಮ್ಯಾಚ್ ಮಾಡಿಸಿ ಅಸಲಿ ಮತ್ತು ನಕಲಿ ದಾಖಲೆಯಲ್ಲಿದ್ದ ಸಹಿಗಳು ಎರಡೂ ಒಂದೇ ಅಂತ ಎಫ್ಎಸ್ಎಲ್ಗೆ ರವಾನೆ ಮಾಡಿದ್ದ ರಿಪೋರ್ಟ್ ಇವರ ಪರವಾಗಿ ಬರೋ ಹಾಗೆ ನೋಡ್ಕೊಳ್ಳೋದು. ಇನ್ಸ್ಪೆಕ್ಟರ್ ಆಗಿದ್ದ ಮೋಹನ್ ಈಗ ಡಿವೈಎಸ್ಪಿ. ಯಾರ್ಯಾರು ವಂಚನೆಗೆ ಇಳಿದಿದ್ರೋ ಅವರಿಗೆ ಕೈ ಜೋಡಿಸಿ ಬೇಕಾದ ರೀತಿಯಲ್ಲಿ ದಾಖಲೆ ಸೃಷ್ಟಿಗೆ ಪ್ರಯತ್ನ ಪಟ್ಟಿದ್ದಾರೆ. ಆರೋಪಿಗಳ ಜೊತೆ ಸೇರಿ ಸಾಕ್ಷಿಗಳನ್ನ ತಿರುಚಿದ ಆರೋಪ ಇದ್ದು, ರಿಮಾಂಡ್ ಅರ್ಜಿಯಲ್ಲಿ ಮೋಹನ್ ಮಾಡಿದ ಕೃತ್ಯಗಳು ಏನೇನು ಅನ್ನೋದು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.